ಇವತ್ತು ಮೈಸೂರು ನಗರದಲ್ಲಿ ನಮ್ಮ ಒಂದು ಹುಟ್ಟುಹಬ್ಬನ ಜನ ತುಂಬ ಪ್ರೀತಿಯಿಂದ ಇವತ್ತು ಆಚರಿಸ್ತಾ ಇದ್ದಾರೆ. ನಮ್ಮ ಸಂಬಂಧಿಕರು ಅಲ್ಲದೇ ಇದ್ರೂ ಸಹ ಒಬ್ಬ ಜನಪ್ರತಿನಿಧಿ ಯಾವತ್ತೂ ಕೂಡ ನಿಜವಾದ ಸಂಬಂಧಿಕರು ಯಾರು ಅಂದರೆ ಒಬ್ಬ ಜನಸೇವಕನಿಗೆ ಜನತೆ ಅಂತ. ನಾನು ಮೈಸೂರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಸಂಬಂಧ ಎಲ್ಲ ಜನಗಳ ಮಧ್ಯೆ ಇದೆ. ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಾಯಂದಿರು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಕಳೆದ ಹದಿನೈದು ವರ್ಷದ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ರಾಜಕೀಯದ ಕೆಲವೊಂದು ಮಾನದಂಡಗಳಿವೆ. ಆ ಮಾನದಂಡಗಳಲ್ಲಿ ನಾವು ಗಣಪತಿ ಕೆಲಸಕ್ಕಿಂತ ಸುಬ್ರಹ್ಮಣ್ಯನ ಕೆಲಸ ಮಾಡೋದು ಜಾಸ್ತಿ. ನಾವು ಚಿಕ್ಕ ವಯಸ್ಸಿಂದನೂ ಕಾರ್ಪೊರೇಟರ್ ಆದಾಲಿಂದನೂ ನನ್ನ ಒಂದು ನಂಬಿಕೆ ಏನಂದರೆ, ಮುಖಂಡರ ಮಧ್ಯೆ ಇರೋದಕ್ಕಿಂತ ಜನಗಳ ಮಧ್ಯೆ ಇರಬೇಕು, ಅದೇ ನಿಜವಾದ ಜನಸೇವೆ. ನನ್ನ ಮಾತನ್ನು ನಾ ಚಿಕ್ಕ ವಯಸ್ಸಿನ ಅಳವಡಿಸ್ಕೊಂಡು ಬಂದಿದ್ದೀನಿ. ಅದೇ ನಿಟ್ಟಿನಲ್ಲಿ ನಾನು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅವ್ರ ಪ್ರೀತಿಗೆಲ್ಲ ಒಂದು ನಿಟ್ಟಿನಿಂದ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಅಧಿಕಾರ ಅನ್ನೋದು ಸಿಗುತ್ತೆ, ಹೋಗುತ್ತೆ. ನಾನು ಒಬ್ಬ ಶಾಸಕನಾಗಿ ಏನೇನು ಕೆಲಸ ಮಾಡಬೇಕು ಅಂತ ಸುಮಾರು ಆಸೆಗಳನ್ನ, ಯೋಜನೆಗಳನ್ನ, ಸಮಾಜದಲ್ಲಿ ಕೆಲಸ ಮಾಡೋಂಥ ಯೋಜನೆಗಳನ್ನ ಇಟ್ಕೊಂಡಿದ್ದೆ. ಒಬ್ಬ ಶ್ರೀಮಂತನಿಂದ ಹಿಡಿದು ಸಮಾಜದ ತಟ್ಟ ತುಡಿಯ ವ್ಯಕ್ತಿ ತನಕನೂ ಕೆಲಸ ಮಾಡಬೇಕು, ಮುಟ್ಟಬೇಕು ಅವ್ರನ್ನ ಅನ್ನೋ ಉದ್ದೇಶ ನನ್ನಲ್ಲಿತ್ತು. ಕಳೆದ ಬಾರಿ ಏನೋ ಒಂದು ಕಾರಣಗಳಿಂದ ನನಗೆ ಕಾಂಗ್ರೆಸ್ನಿಂದ ಕೊನೆ ಮೊಮೆಂಟಲ್ಲಿ ಟಿಕೆಟ್ ಮಿಸ್ ಆಯಿತು. ತೊಂದರೆ ಇಲ್ಲ, ಅಧಿಕಾರ ಇಲ್ಲದಿದ್ದರೂ ಕೂಡ ಜನಗಳ ಮಧ್ಯ ಇದ್ದು ಜನಗಳ ಪ್ರೀತಿ ಸಂಪಾದನೆ ಮಾಡೋದು ತುಂಬ ಒಂದು ಒಳ್ಳೆಯ ವಿಚಾರ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳು ಒಳ್ಳೆಯದಾಗುತ್ತೆ. ನಿನ್ನೆ ನಿನ್ನೆ ಮಂಗಳವಾರ, ಇವತ್ತು ಬುಧವಾರ. ಕಳೆದೋಗಿರೋ ದಿನಗಳನ್ನ ಬಿಟ್ಟು ಬರುವಂಥ ದಿನಗಳಲ್ಲಿ ಏನೇನು ಮಾಡಬೇಕು ನಾವು ಅನ್ನೋ ಒಂದು ಹೆಚ್ಚು ಆಸೆಗಳನ್ನ, ಯೋಜನೆಗಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವ ಜನತೆ ನನಗೆ ಇವತ್ತು ಆಶೀರ್ವಾದ ಮಾಡೋದನ್ನು ನಾನು ಸದಾಕಾಲ ಋಣಿಯಾಗಿರ್ತೀನಿ. ಜನಗಳ ವಿಶ್ವಾಸ ಸದಾ ನಾನು ಉಳಿಸ್ಕೊತೀನಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಬಯಸ್ತೀನಿ. ನನ್ನ ಸ್ನೇಹ ಬಳಗಕ್ಕೆ ಸದಾ ಖುಷಿಯಾಗಿರಿ, ಲವಲವಿಕೆಯಿಂದಿರಿ. ಸರ್ವ ಜನಾಂಗದ ಶಾಂತಿಯ ತೋಟ ಕಟ್ಟೋಣ ನಮ್ಮ ದೇಶದಲ್ಲಿ. ದೇಶ, ಮಾನವೀಯತೆ ಎರಡನ್ನೂ ಒಟ್ಟಿಗೆ ತಗೊಂಡೋಣ ಅನ್ನೋ ಸಂದೇಶನ ನಾನು ಚಿಕ್ಕ ವಯಸ್ಸಲ್ಲಿ ಅಳವಡಿಸ್ಕೊಂಬಂದಿನಿ. ಅದನ್ನೇ ಸಂದೇಶ ಕೊಡೋಕ್ಕೆ ಇಚ್ಛೆಪಡ್ತೀನಿ.